ಬಂದರು ಅಂತ ಅವ್ರದ್ದು ಇದರಲ್ಲಿ ನೋಡಿದ್ದೆ. ಅದರಲ್ಲಿ ಡ್ಯಾನ್ಸ್ ಮಾಡಬೇಕಾದ್ರೆ ಅವ್ರೇನು ಹೇಳೋದು, ಅಯ್ಯೋ ಅಯ್ಯೋ ಶೈಲು, ನನಗೆ ಇದು ಡಾನ್ಸ್ ಎಲ್ಲ ಏನು ಬರಲ್ವಲ್ಲ, ನಾನು ಎಪ್ಪಡಿ ಮಾ ಅಂತ. Don't worry, I am I am here, don't worry, don't worry.
ಹ್ಮ್.
ನೋಡಿ, you are a good actress, you show all that expressions on your face and your hand movements and leg, you just do like this, it look as though you are dancing.
Hmm.
The camera is not on your legs, so you will look as though you are dancing.
wow! Hmm.
ಇದೆಲ್ಲ
ನಮ್ಮ ಅಭಿನಯ ಶಾರದೆ ಜಯಂತಿ ಅಮ್ಮನ ವಿಚಾರದಲ್ಲಿ
ಹಾಂ
ಇವತ್ತು ನಿಮಗೆ ಯಾವ ರೀತಿ ಅವರನ್ನ ಮತ್ತೆ ನೆನಪು ಮಾಡ್ಕೊಳ್ಬೇಕು ಅಂತ ಅನ್ನಿಸ್ತಿದೆ?
ನೆನಪು ಮಾಡ್ಕೊಳ್ಳೋಕ್ಕೆ ಬೇಕಾದಷ್ಟಿದೆ.
ಹ್ಮ್.
ಅಲ್ಲಿ ಒಂದು ಒಂದು ಇಂಟ್ರೆಸ್ಟಿಂಗ್ ಆಗಿರೋದು ಒಂದು ಹೇಳ್ತೀನಿ.
ಹ್ಮ್.
ನಾವು ದೇವರ ಗೆದ್ದ ಮಾನವ ಪಿಕ್ಚರಲ್ಲಿ ಆ್ಯಕ್ಟ್ ಮಾಡ್ತಾಯಿದ್ವಿ.
ಹ್ಮ್. ಹ್ಮ್.
ಆ ಎಲ್ಲ ಪಿಕ್ಚರ್ಸ್ ಆವಾಗ ಮದ್ರಾಸ್ ಹತ್ರ ನಡೀತಾ ಇತ್ತು. ಆವಾಗ ಅದರಲ್ಲಿ ಅವರು ಅವ್ರದ್ದು ನಮ್ಮಿಬ್ರಿಗೂ ಡ್ಯಾನ್ಸ್ ಬರುತ್ತೆ. ನಾನು ಅದರಲ್ಲಿ ಒಬ್ಬ ದೇವಕನ್ಯೆ, ನನ್ನನ್ನು ಮೇಲಿಂದ ಕರ್ಕೊಂಡು ಬಂದುಬಿಟ್ಟಿರ್ತಾರೆ ಹೀರೋ ರಾಜ್ಕುಮಾರ್ ಅವರು.
ಹ್ಮ್. ಹ್ಮ್.
ನಾನು ನನ್ನನ್ನು ಡಾನ್ಸ್ ಮಾಡು ಅಂತ, ನಾನು ಡ್ಯಾನ್ಸ್ ಮಾಡ್ತೀನಿ.
ಹ್ಮ್.
ನಾನು ಒಟ್ಟು ಜಯಂತಿ ಅವರ ಲವ್ವರ್, ಸೊ ಲವ್ವರ್ಗೆ ಇದು ಪೈಪೋಟಿ ಮಾಡ್ತೀನಿ ನಾನು.
ಹ್ಮ್. ಹ್ಮ್.
ಆ ಥರ ಬರುತ್ತೆ ಕತೆ. ಆವಾಗ ನಾವಿಬ್ಬರು ಡ್ಯಾನ್ಸ್ ಮಾಡಬೇಕಲ್ಲ, ನೋಡಿದೆ, ಅಯ್ಯೋ ಶೈಲು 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 ನನಗೆ ಈ ಥರ ಡ್ಯಾನ್ಸ್ ಎಲ್ಲ ಏನು ಬರೋಲ್ಲ ಅಂತ.
ಹ್ಮ್.
ನೀವು ಫೇಸಲ್ಲಿ ಎಷ್ಟು ಒಳ್ಳೆ ಎಕ್ಸ್ಪ್ರೆಷನ್ಸ್ ತೋರಿಸ್ತೀರಲ್ಲ, ನಿಮ್ಮ ನೀವು ಅದರಲ್ಲಿ ನೀವು ಇದು ಮಾಡ್ಕೊಳ್ಳಿ, ನಿಮ್ಮ ಫೇಸಲ್ಲಿ ಆ ಎಕ್ಸ್ಪ್ರೆಷನ್ಸ್ನ ತೋರಿಸಿ, ನಿಮ್ಮ ಕೈ ಆ್ಯಕ್ಷನ್ಸ್ನ ಮಾಡಿ, ಕಾಲು ಹಿಂಗೆ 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 ಮಾಡಿದರೆ ನೀವು ಡ್ಯಾನ್ಸ್ ಮಾಡೋ ಥರ ಇರುತ್ತೆ. ಕ್ಯಾಮ್ರಾ ಇಲ್ಲಿ ಇಲ್ಲಿವರೆಗೂ ಬರುತ್ತೆ.
ಮಂಡಿವರೆಗೂ.
ಹ್ಞೂ ಕಾಲು ತೋರಿಸ್ಬೇಕು, ಓಕೆ, ಹಂಗೆ ಮಾಡ್ತೀರಲ್ಲ.
ಹ್ಮ್. ಹ್ಮ್.
ಸಿ, ನಾನು ಹೇಳೋದು ಕ್ಯಾಮ್ರಾಮನ್ಗೆ ಹೇಳಬಾರ್ದು. As an artist I should not give instructions to cameraman ಅಲ್ವಾ?
ಓಹ್!
ಬಟ್ ನಾನು ಇವ್ರಿಗೆ ಇದನ್ನು ಹೇಳೋದು ಕ್ಯಾಮ್ರಾಮನ್ ಗಾಟ್ that ಇದು.
wow!
So that's how I I just ಅವರು ಹೇರ್ ಮಾಡ್ತಾರೆ, ಯಾಕಂದರೆ she can't dance.
hmm.
So ಅದಕ್ಕೋಸ್ಕರ I am helping her ಅಲ್ವಾ.
okay.
So he also he did not cover her steps at all. ಹಾಗೆ ಆಮೇಲೆ ನಾನು ಇದು mid short, mid long short ಎಲ್ಲ ನನ್ನ ಮೇಲೇ, Because I complete ಇದು ಡ್ಯಾನ್ಸ್ ಬರುತ್ತಲ್ಲ.
ಹ್ಮ್.
ಆವಾಗ ಕ್ಲೋಸಪ್ ಮಾತ್ರ ಅವ್ರಿಗೆ ಚೆನ್ನಾಗಿ ಮಾಡಿದ್ವಿ.
ಹ್ಮ್.
ಅದು ಅವ್ರಿಗೆ ಭಾಳ ಖುಷಿಯಾಗೋಯ್ತು. ಅಯ್ಯೋ ಶೈಲು, ನೀನು ಇಲ್ದಿದ್ರೆ ನಾನು ಹೇಗೆ ಮಾಡ್ತಿದ್ದೆ, ಹಾಂ ಅಯ್ಯೋ ಥ್ಯಾಂಕ್ಸಪ್ಪ, ಚೆನ್ನಾಗಿ ಹೇಳ್ಕೊಟ್ಟೆ ನೀನು ಅಂತೆಲ್ಲ ಯಾವಾಗ ನೋಡಿದರೆ ಅದನ್ನೇ ಹೇಳ್ತಾ ಇರೋರು ಅವರು ಅಂತ. ಆಮೇಲೆ ಮೊನ್ನೆ about last year I think ನನಗೆ ಫೋನ್ ಮಾಡಿಬಿಟ್ಟು, ಶೈಲು ಆ ಸಾಂಗ್ ಬೇಕಲ್ಲ ನಾವು ಮಾಡಿದ್ದು ಸಾಂಗ್, ನನಗೆ ಇದು ಮಾಡಿಕೊಡು ಅಂತ.
ಹ್ಮ್. ಹ್ಮ್.
ಹಾಂ ಮಾಡಿಕೊಡ್ತೀನಿ ಅಂತ I I gave that song. ಅದನ್ನೇ ಹಾಕಿ ಹಾಕಿ ನೋಡೋರಂತೆ.
ವಾವ್!
ವಿಡಿಯೋ ಕೊಟ್ಟಿದ್ದೆ, ಅದನ್ನೇ ಹಾಕಿ ಹಾಕಿ ನಾವು ಡ್ಯಾನ್ಸ್ ಮಾಡಿದ್ದು ಅಂತೆಲ್ಲ. ಭಾಳ very very loving, very loving, ತುಂಬ ಒಳ್ಳೆ ಸ್ನೇಹಿತೆ.
ನೀವು ಹ್ಮ್.
ಮಿಸ್ ಮಾಡ್ಕೊಳ್ತಾ ಇದ್ದೀರಿ.
ಅಯ್ಯೋ ಖಂಡಿತವಾಗಿ. And what a beautiful heart.
Hmm
And ಎಲ್ಲದಕ್ಕಿಂತ ನನಗೇನಪ್ಪ ಅಂದರೆ, ಇಂಥ ದೊಡ್ಡ ಆರ್ಟಿಸ್ಟ್ ಲೈಫು ಅಷ್ಟು ಸಂತೋಷವಾಗಿ ಇರಲಿಲ್ಲ.
ಹ್ಮ್ ಏನಾಗಿತ್ತು ಮೇಡಮ್?
ಅವರು ಅವರು ಬ ಯಾರನ್ನೆಲ್ಲ ನಂಬಿದ್ರು ಅವರೆಲ್ಲ ಅವ್ರಿಗೆ ಕೈ ಕೊಟ್ಟರು.
ಹ್ಮ್
ಇವರು ಮಾಡೋ ಅದು ದುಡ್ಡುಗಳನ್ನ ತಗೊಂಡು ಹೋಗಿ ಅವ್ರುಗಳು ಖರ್ಚು ಮಾಡಿಕೊಂಡ್ರು. ಅವ್ರ ಮನೆ ಇದು ಅವ್ರ ಮಗಂದು ಮದುವೆ ಇದೆಲ್ಲ ಆಯಿತು.
ಓ
ಇವ್ರ ಇವ್ರ ತಾಯಿಗೆ ಕಳಿಸ್ಬೇಕು ಅಂತ ನನ್ನ ಹತ್ರ ಒಂದ್ಸಲ ಹೇಳಿದರು, ನಮ್ಮ ತಾಯಿಗೆ ಕಳಿಸ್ಬೇಕು, ನಮ್ಮ ನನ್ನ ಇದನ್ನಂದ್ರೆ ಅವಳು ನಿಂತಿದ್ದಾಳೆ ಹೇರ್ ಡ್ರೆಸ್ಸರ್, ಅದೆಲ್ಲ ಅಲ್ಲಿ ಹೇಳ್ಬಿಡ್ತಾಳೆ ಅಂತ ಅಂತ ಕಣ್ಣಲ್ಲಿ ತೋರಿಸಿದ್ರು.
ಹ್ಮ್ ಹಾಂ ಓ
ಹ್ಞೂ ಇವಾಗ ಮಾತಾಡ್ ಮಾತಾಡೋದು ಬೇಡ ಅಂತ. ಅವಳು ಬಿಡ್ತಾನೇ ಇರಲಿಲ್ಲ ನಮ್ಮಿಬ್ಬರನ್ನ ಹಂಗೆ ಆ ಟೈಮಲ್ಲಿ ನೋಡಿ.
ಎಲ್ಲೋ ನೀವು ಹೇಳ್ತಾ ಇರೋದು ಕೇಳಿಸ್ಕೊಂಡ್ರೆ ಕಲ್ಪನಾ ಅವರ ದುರಂತ ಬದುಕು ಜಯಂತಿ ವಿಚಾರದಲ್ಲೂ ಸ್ವಲ್ಪ ಮಟ್ಟಿಗೆ ಸಾಧ್ಯವಾಯ್ತೇನೋ ಅಂತ.
ಹ್ಞೂ ಸ್ವಲ್ಪ ಮಟ್ಟಿಗೆ ನಿನ್ನೆ ನೋಡಿ ನಾನು ಅದೇ ಅಂದ್ಕೊಂಡೆ, ಇಷ್ಟು ಹೆಸರಾಂತ ನಟಿಯರಾಗಿದ್ದವರು ಅವ್ರ ಲೈಫಲ್ಲಿ ಎಷ್ಟೊಂದು ಇದು
ಹಾಂ ಹ್ಮ್ ಡಿಸಿಷನ್ ತಗೊಳ್ಳೋ ಸಂದರ್ಭದಲ್ಲಿ ಸೋತು ಬಿಡ್ತಾರೆ.
ಹಾಂ ಇಲ್ಲ ಅವ್ರಿಗೆ ಎಷ್ಟೊಂದು ಮನಸ್ಸು ಎಷ್ಟು ವೇದನೆ ಮಾಡಿ ಪಟ್ ಪಟ್ಕೊಳ್ಳೋ ಥರ ಎಷ್ಟೊಂದು ವಿಷಯಗಳು ನಡೆದು ಬಿಟ್ಟಿದೆ ಅವ್ರ ಲೈಫಲ್ಲಿ ಅಲ್ವಾ.
ಓ
ಒಂದು ವೇಳೆ ಹಾಗೆಲ್ಲ ಇದ್ರೇ ಅವ್ರ ಹೆಸರಾಂತ ನಟಿ ಆಗ್ತಾರಂತೆ. ನೋ, ಇಲ್ಲಿ ಬರೋದು ನನ್ನ ಕಾಮಿಡಿ. ಓ ಹಾಗಾದರೆ ಅಷ್ಟೆಲ್ಲ ಕಷ್ಟಪಟ್ರೇ ಅವ್ರು ಅಷ್ಟು ದೊಡ್ಡ ಆರ್ಟಿಸ್ಟ್ಗಳಾಗ್ತಾರೆ ಆಗ್ತಾರೆ ಅಂತ ನಾನು.
ಅಂದ್ರೆ ನೋವಿನಲ್ಲೇ ನೀವು ಹೇಳಿದ ಹಾಗೆ ಬದುಕಿನ ಅನುಭವ ಸಿಗತ್ತೆ, ಅದರಿಂದ ಬದುಕನ್ನು ಕಟ್ಕೊಳ್ಬಹುದು. ನೀವು ಹೇಳಿದ್ದು ಅವರ ಕೆರಿಯರ್ಗೂ ಕೂಡ ಅದು ಮತ್ತೆ ನಾನು ಗಟ್ಟಿಯಾಗಿ ನಿಲ್ಬೇಕು, ಕಲಾವಿದೆಯಾಗಿ ಆದ್ರೂ ನಾನು ಗುರುತಿಸ್ಕೋಬೇಕು ಅನ್ನೋದಕ್ಕೆ ಸಾಧ್ಯವಾಯಿತು ಅಂತ ನೀವು ಹೇಳ್ತಾ ಇದ್ದೀರಿ. ಅದು ಎಲ್ಲರ ಬದುಕಲ್ಲೂ ಹಾಗೆ, ಕಲ್ಪನಾ ಕೂಡ ಹಾಗೆ ಆಯಿತು ಅಂತ ಅನ್ಸುತ್ತೆ.
ಹಾಂ ಹೌದು.
ಬಹುಶಃ ಅವರ ಅವರ ದಾಂಪತ್ಯ ಬದುಕು ಚೆನ್ನಾಗಿದ್ದಿದ್ರೆ ಈ ಮಟ್ಟದ ಯಶಸ್ಸು ಕಲ್ಪನಾ ಆಗಲಿ ಜಯಂತಿ ಆಗಲಿ ಪಡ್ಕೊಳ್ತಿರ್ಲಿಲ್ವೇನೋ ಅಂತ ತಮ್ಮ ಭಾವನೆ.
ಅಲ್ಲಲ್ಲ ಅದಲ್ಲ, ಅವ್ರುಗಳು ಫೀಲ್ ಮಾಡೋದು ಹಂಗೆ ಅಂತಾನೆ.
ಹಾ
ಅದು ಸುಮ್ಮನೆ ಜೋಕ್ ಮಾಡಿದೆ ನಾನು ಅಷ್ಟೆ.
ಓಕೆ. ಬಟ್ ಅವರ ಲೈಫ್, ಪರ್ಸನಲ್ ಲೈಫ್ ಕೂಡ ನಿಮ್ಮ ಕೆರಿಯರ್ಗೆ, ಕಲಾವಿದೆಯರ ಕೆರಿಯರ್ಗೆ ಇಂಪ್ಯಾಕ್ಟ್ ಮಾಡತ್ತಲ್ವ, ಇನ್ಫ್ಲೂಯೆನ್ಸ್ ಮಾಡತ್ತಲ್ವ ಅಂತ.
ಹಾಂ
ಜಯಂತಿ ಅಮ್ಮನಿಗೆ ಅಷ್ಟು ಪ್ರತಿಭೆ ಇತ್ತು, ಅನುಭವ ಇತ್ತು, ಜ್ಞಾನ ಇತ್ತು, ನೂರಾರು ಜನರ ಜೊತೆ ಬೆರ್ತಿದ್ರು. ಹಾಗೆ ಕಲ್ಪನಾ ಕೂಡ, ಮತ್ತೆ ಮಂಜುಳ,
ಹ್ಞೂ
ಇವರೆಲ್ಲ ತಮ್ಮ ವೈಯಕ್ತಿಕ ಬದುಕಿನಲ್ಲಿ ಈ ರೀತಿ ದುರಂತವನ್ನ ಅನುಭವಿಸೋದಿದೆಯಲ್ಲ, ಒಂಥರ ಹಿಂಸೆ ಅಂತ ಅನ್ಸುತ್ತೆ. ನಮಗೆ ಎಷ್ಟು ಹಿಂಸೆ ಆಗ್ತಿರ್ಬೇಕಾದ್ರೆ ಆ ಜೀವಗಳು ಎಷ್ಟು ನೋವು ಅನುಭವಿಸಿರ್ಬೋದು ಅಂತ.
ಅದು ಕರೆಕ್ಟ್, ಅದೇನೋ ಕರೆಕ್ಟು. ಬಟ್ ನೋಡಿ, ಅದರಲ್ಲಿ ನೀವು ಹೇಳ್ತಾ ಬರುವಾಗ ನನಗೆ ಅದೇ ಮನಸ್ಸಿಗೆ ಬಂತು.
ಹಾಂ
ನೀವೇನು ಹೇಳಿದ್ರಿ, ಜಯಂತಿಯವರು ಅವ್ರಿಗೆ ಕಷ್ಟಗಳು ಬಂದಾಗ, ಆಮೇಲೆ ಕಲ್ಪನಾಗೆ ಕಷ್ಟಗಳು ಬಂದಾಗ ಅಂತ ನೀವು ಹೇಳ್ಕೊಂಡು ಬಂದಾಗ ನನಗನ್ನಿಸ್ತು
ಹ್ಮ್
ಜಯಂತಿ ಅವ್ರದ್ದು ಅವ್ರಿಗೆ ಅದು ಆ ಆ ಥರ ಕಷ್ಟ ಅಂತ ಹಾಗಿಲ್ಲ.
ಅವ್ರು ಭಾಳ very soft person.
Hmm.
But Kalpana was not like that. She was a bold person ಅಲ್ವಾ?
hmm. ಹ್ಮ್.
ಪ್ರತಿಯೊಬ್ಬರು ನಾವು ತಗೊಳ್ಳಿ, ಅವ್ರುಗಳು ಆರ್ಟಿಸ್ಟ್ಗಳು ಮಾತ್ರ ಅಲ್ಲ, ಸಾಧಾರಣವಾಗಿರೋ ಲೇಡೀಸನ್ನೇ ತಗೊಳ್ಳಿ, ಒಬ್ಬೊಬ್ಬರು ಒಂದೊಂದು ಥರ ಇರ್ತಾರೆ.
ಹ್ಮ್. ಹ್ಮ್. ಹ್ಮ್.
ಎಲ್ಲ ಲೈಫಲ್ಲೂ ಕಷ್ಟ ಬರುತ್ತೆ, ಸುಖ ಬರುತ್ತೆ, ಎಲ್ಲ ಬರುತ್ತೆ. ಆದರೆ ಆರ್ಟಿಸ್ಟ್ಗಳು ಅಂದರೆ ಯಾರು? ಕನ್ನಡಿ ಮನೆಯಲ್ಲಿರೋರು ಎಲ್ಲರೂ ಅವ್ರನ್ನ ನೋಡ್ತಾರೆ, ಆದ್ದರಿಂದ ಅವ್ರ ಬಗ್ಗೆ ತಿಳ್ಕೋಬೇಕು, ಮಾತಾಡ್ತಾರೆ.
ಹ್ಮ್.
ಬಟ್ ಇದೇ ಥರ ಎಲ್ಲ ಲೈಫಲ್ಲೂ ಸಾಧಾರಣವಾಗಿ ಎಲ್ಲರ ಲೈಫಲ್ಲೂ ಈ ಏರುಪೇರುಗಳು ಇದ್ದೇ ಇರುತ್ತೆ.
ಕಾ ಹ್ಮ್.
ನಮ್ಮನ್ನು ತುಂಬ ಪ್ರೀತಿ ಮಾಡೋದ್ರಿಂದ ಜನಗಳು ಅಯ್ಯೋ ಅಂತ ನಮ್ಮ ಮೇಲೆ ಪಶ್ಚಾತ್ತಾಪ ಜಾಸ್ತಿ ಬರುತ್ತೆ.
ಬಹುಶಃ ಜಯಂತಿಗೆ, ಮಂಜುಳಾಗೆ, ಕಲ್ಪನಾಗೆ ನಮ್ಮ ಸುದರ್ಶನ್ ಸರ್ ಥರ ನಿಮ್ಗೆ ಸಿಕ್ಕ ಹಾಗೆ ಸಿಕ್ಕಿದ್ದಿದ್ರೆ ಈ ಥರದ ದುರಂತವನ್ನು ನಾವು ನೋಡೋಕ್ಕಾಗ್ತಿರ್ಲಿಲ್ಲ.
ನೀವು ಎಷ್ಟು ಚೆನ್ನಾಗಿ ಹೇಳಿದ್ರಿ. ನನಗೆ ಆ ಆಯಮ್ಮ ಒಬ್ಬರು ಇದ್ರಲ್ಲ, ಕಲ್ಪನಾ ಜೊತೆ ಒಬ್ಬ ಓಲ್ಡ್ ಲೇಡಿ, ಆಕೆ ಹೇಳಿದ್ಲಂತೆ ಯಾರಿಗೋ, ಕಲ್ಪನಾ ಹೇಳ್ತಿದ್ರಂತೆ, ನನಗೆ ಇದು ಶೈಲುಗೆ ಸಿಕ್ಕಿದ ಹಾಗೆ ಒಬ್ಬ ಅಷ್ಟು ಪ್ರೀತಿ ಮಾಡುವಂಥ ಒಬ್ಬ ಗಂಡ ಸಿಗಬೇಕು ಅಂತ ನನಗೆ ಆಸೆ ಅಂದ್ರಂತೆ.
ಹಾಂ. ಹ್ಞೂ.
ಅದೇ ಆವಾಗ ಆ ಥರ ಹೇಳುವಾಗ ನನಗೆ ನಮ್ಮ ಯಜಮಾನರ ಮೇಲೆ ತುಂಬ ಹೆಮ್ಮೆ.
ಅದು ಗೊತ್ತಾಗಿ ಅವ್ರು ನಿಮ್ಮ ಮೇಲೆ ನೋಡಿದ್ಯಾ ಅಂತೇಳಿ ಹಿಂಗೆ ಅನ್ಕೊಂಡ್ರೆ ಕಾಲರು ಅಂತ ಸುದರ್ಶನ್ ಸರ್.
ಹ್ಞೂ, ಏನು ಮಾಡಿದ್ದು ಆರ್ಟಿಸ್ಟ್ಗಳ ಲೈಫು ಅದು ಚೆನ್ನಾಗಿರ್ಬೇಕು. ಇನ್ಫ್ಯಾಕ್ಟ್ ಅವ್ರು ಎಲ್ಲರೂ ಸಂತೋಷ ಪಡಿಸ್ತಾರೆ.
ಹ್ಞೂ.
ದೇವರು ಅವ್ರನ್ನ ಅಷ್ಟು ಸಹ ಅವ್ರು ರಿಯಲ್ ಲೈಫಲ್ಲಿ ಸಂಕಟ ಪಡೋ ಥರ ಮಾಡಬಾರ್ದು ಅಂತ ನನಗೆ. ಇವಾಗ ಫಾರ್ ಎಕ್ಸಾಂಪಲ್ ಎಲ್ಲ ಆರ್ಟಿಸ್ಟ್ಗಳು ಒಂದೊಂದು ಆರ್ಟಿಸ್ಟ್ಗಳು ಚೆನ್ನಾಗಿದ್ದಾರೆ. ಇವಾಗ ಫಾರ್ ಎಕ್ಸಾಂಪಲ್ ಇವರು I think ನಮ್ಮ ಇವರು ಯಾರು, ಜಯಂತಿ ಅಮ್ಮ,
ಹ್ಞೂ.
she was okay, but she had a lot of problems ಇತ್ತು.
ಹ್ಞೂ.
ಆದರೆ ಅದನ್ನೆಲ್ಲ ಅವರು ಒಂದು ಕಡೆ ತಳ್ಳಿ ಅವ್ರ ಆ್ಯಕ್ಟಿಂಗ್ ಅಂತ ಬಂದಾಗ ಅದರಲ್ಲೇ ಕಾನ್ಸ್ ಕಾನ್ಸಂಟ್ರೇಟ್ ಮಾಡಿ ನಮ್ಗೆ ಯಾರಿಗೂ ಅದು ಗೊತ್ತಾಗಬಾರ್ದು ಆ ಥರ ಎಷ್ಟು ಚೆನ್ನಾಗಿ ಅವರು ಅದನ್ನು ಮಾಡ್ಕೊಂಡು ಹೋದರು ಅವ್ರ ಲೈಫ್ನ, ಅಲ್ಲ? Don't you think so?
ಅಂದರೆ ನೀವು ಹೇಳ್ದಾಗೆ ಸ್ಯಾಂಡಲ್ ಗಂಧದ ಥರ ಅವ್ರ ಜೀವನನ ತೆಗೆದುಕೊಂಡ್ಬಿಟ್ರು, ಕ್ಯಾಂಡಲ್ ಥರ ಮೇಣದ ಬತ್ತಿ ಥರ ಸೋಸ್ಕೊಂಡ್ಬಿಟ್ರು ಅಂತನ?
ಹ್ಞೂ ಅಲ್ಲ ಇಲ್ಲ ಇಲ್ಲ ಹಾಗಲ್ಲ.
ಹ್ಞೂ.
ಅವರು ಅವರು ಪ್ರೈವೇಟ್ ಲೈಫಲ್ಲಿ ಅವ್ರಿಗೆ ಏನೇ ಕಷ್ಟ ಇದ್ದರೂ on the see in front of the camera ಬರೋವಾಗ she's completely a new person.
ಹ್ಞೂ. Yes ma'am. ಹ್ಞೂ.
She gets into that character.
wow. ಹ್ಞೂ.
ಅವ್ರ ಕ್ಯಾರೆಕ್ಟರ್ನ ಕಂಪ್ಲೀಟಾಗಿ ಫುಲ್ಫಿಲ್ ಮಾಡಿಬಿಡ್ತಾರೆ, ಹೌದಲ್ಲ? ಅಲ್ಲಿಂದ ಆಚೆ ಬಂದಾಗ ಅವ್ರ ಜೊತೆ ಇರೋರಿಗೆ ಗೊತ್ತಾಗುತ್ತೆ ಅವ್ರಿಗೆ ಇಂಥ ಒಂದು ಪ್ರಾಬ್ಲಮ್ ಇದೆ, ಈ ಹೇರ್ ಡ್ರೆಸ್ಸರ್ ಚಾಡಿ ಚುಚ್ಚೋ ಹೆಣ್ಣಿದ್ದಾಳೆ ಇಲ್ಲಿ ಅಂತ, ಅದೆಲ್ಲ ನಮ್ಗೆ ಗೊತ್ತಾಗುತ್ತೆ.
ಓ. ಹ್ಞೂ. ಓಹೋ.
But on the thing she never allowed ಅವ್ರದ್ದು ಪರ್ಸ್ನಲ್ ಲೈಫ್ದು ಪ್ರಾಬ್ಲಮ್ಸ್ನ ಅವರ ಕ್ಯಾರೆಕ್ಟ್ರಲ್ಲಿ ಬರೋ ಥರ ಅವರು ಬರೋಕ್ಕೆ ಅವ್ರು ಬಿಡಲಿಲ್ಲ. She was an out and out very good actress. ಏನು ಏನೇನು ಕ್ಯಾರೆಕ್ಟರ್ಸ್ ಮಾಡಿದಾರಲ್ಲ ಅವರು, ನಮ್ಮ ಜಯಂತಿಯವರು. Not only soft ಮಾತ್ರ ಅಲ್ಲ, ಗಂಡು ಬಿರಿ ಥರ ಮಾಡೋದು ಅಲ್ವಾ, ತಮಾಷೆ ಮಾಡೋದು, ಅದೆಲ್ಲ ಎಲ್ಲ ಮಾಡಿ ಎಲ್ಲ ಟೈಪು ಮಾಡಿದ್ದಾರೆ.
ಹ್ಮ್ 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 ನಿಮಗೆ ಅವ್ರ ಬಗ್ಗೆ ಪ್ರೀತಿ ಇದೆ, ಹೊಟ್ಟೆಗಿಚ್ಚು ಏನಾದ್ರು ಬಂದಿತ್ತೆ ಯಾವತ್ತಾದ್ರೂ?
ನೆವರ್ ನೆವರ್, ನನಗೆ ಯಾರು ಕಂಡ್ರು ಹೊಟ್ಟೆ ಕಿಚ್ಚಲ್ಲಪ್ಪ.
ಏ ಇಲ್ಲಪ್ಪ, ಚೆನ್ನಾಗಿ ಆ್ಯಕ್ಟ್ ಮಾಡ್ತಾರೆ, ನಾನು ಮಾಡೋಣ ಈ ಥರ ಅಂತ.
ಇಲ್ಲ, I never compare myself with her, but ನಾನು I got my own life, my own style ಅಲ್ವಾ.
as usual ಹಾಂ ಹಾಂ.
ನಾವು she can do what I do, so I won't try to do what she does. That's it. That I know very well. ನಾನು ಹ್ಞೂ ನಾನು ಯಾರನ್ನೂ ನಾನು ಇಮಿಟೇಟ್ ಮಾಡೋಕ್ಕೆ ಹೋಗೋದಿಲ್ಲ ಯಾವತ್ತು.
ಇದೇ ಹಾಂ, ಹೇಳಿ ಮೇಡಮ್. ನಿಮಗೆ ಕಾಂಪಿಟೇಟರು ಅಲ್ಲ ಯಾರು?
ಯಾರು I don't think so. ಇದುವರೆಗೂ ಶೈಲಶ್ರೀಗೆ ಬದಲಾಗಿ ಇವ್ರನ್ನ ಹಾಕಿದ್ದಾರೆ, ಇಲ್ಲ. But when Shailashree stopped acting, ಅಲ್ಲಿಂದ ಟೇಕ್ ಓವರ್ ಮಾಡಿದವರು ಯಾರು ಗೊತ್ತಾ?
ಹ್ಞೂ ಹ್ಞೂ ಹ್ಞೂ
ನಮ್ಮ ಇವರು ಹೆಸರೇನು, ಶೀಸ್ ಇನ್ the ಇದರಲ್ಲಿ ಇವಾಗ ಮಿನಿಸ್ಟ್ರಿಯಲ್ಲಿ ಇದ್ದಾರಲ್ಲಪ್ಪ ಅವರು.
ಉಮಾ ಶ್ರೀ.
ನಾ ನಾನು ಜಯಮಾಲಾ ರೋಮಾಶ್ರೀ ಅವರು.
ಜಯಮಾಲ ಮೇಡಮ್.
ಇವರು, ಅಯ್ಯೋ ಅವ್ರ ಹೆಸರು ಯಾಕೆ ಇವಾಗ ಬರ್ತಾರೆ?
ಮಿನಿಸ್ಟರ್ ಆಗಿದ್ರ?
ಹಾಂ, no no the one who gives, I mean Tara.
Tara madam.
ಹ್ಞೂ
ಓಹೋ.
Tara, she met me.
ಹ್ಞೂ
ನಾ by the time I had stopped acting.
ಹ್ಞೂ
ಇವರು ನಮ್ಮ ಯಜಮಾನ್ರದ್ದು ಶೂಟಿಂಗ್ ನಡೀತಾ ಇತ್ತು, ಅವಾಗ ಅಲ್ಲಿಗೆ ಬಂದರು.
ಹ್ಞೂ
ಅವ್ರು ಹೇಳಿದರು, ನಾನು ಇದು ನಾನು ತಾರಾ, ನಾನು ನೀವು ಹೇಗಿದ್ದೀರಾ ಎಲ್ಲ ಚೆನ್ನಾಗಿ ಮಾತಾಡ್ಬಿಟ್ಟು, ಎಲ್ಲರೂ ಹೇಳ್ತಾರೆ ನಾನು ನಿಮ್ಮ ಥರನೇ ಇದ್ದೀನಿ ಅಂತ, ನೀವು ಮಾಡ್ತಾ ಇದ್ದೀರೋ ರೋಲ್ನ ನಾನೇ ಮಾಡ್ತಾ ಇದ್ದೀನಿ ಅಂತ.
ಹ್ಞೂ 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 ಓಕೆ.
ನನಗೆ I couldn't place ಯಾವ ತಾರ ಯಾವ ತಾರ ಅಂತ ನಾನು ತಲೆಯಲ್ಲಿ. ಅದನ್ನು ಅವ್ರು ಅಷ್ಟೆಲ್ಲ ಟಿಕ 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 ಒಳ್ಳೆ ಒಳ್ಳೆ ಚಿನಕುರಳಿ ಈ ಥರ ಅವರು ಮಾತಾಡ್ಬಿಟ್ಟು ತುಂಬ ಚೆನ್ನಾಗಿ ಮಾತಾಡ್ಸ್ಕೊಂಡು ಮಾತಾಡಿಸ್ಬಿಟ್ಟು ಹೋದರು.
ಹ್ಞೂ
ಆಮೇಲೆ ಮೆಲ್ಕು ಹಾಕಿ ಓಹೋ ಹೋ ಇವರೇನವರು, I C ಅಂತ. ಆಮೇಲೆ ನೋಡಿದರೆ of course she was doing all the characters what I was doing, so she filled up my gap.
oh
ಹ್ಞೂ ಆ ಥರ ಮಾಡಿದರು.
okay. ನೀವು ತಾರಾನ ಚಿನ್ಕುಳ್ಳಿ ಅಂತ ಹೇಳಿದ್ರಿ.
ಹ್ಞೂ
ಆ ಹೆಸರು, ಆ ಟೈಟಲು ನಿಮ್ಮ ಮೇಲಿದೆಯಲ್ವಾ?
ಹೌದು,
ಅದ್ರದ್ದು ಏನು ಹೇಳೇ ಇಲ್ಲ ನಮಗೆ ಸ್ವಾರಸ್ಯನ.
ಚಿನಕುರಳಿ ತಾರೆ ಅಂತ ಎಲ್ಲರೂ ಹೇಳೋರು. ಯಾಕಂದರೆ ಪಟ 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 ಅಂತ ನಾನು ಮಾತಾಡ್ತಿದ್ದೆ.
ಹ್ಞೂ
ಅದನ್ನು ಫಸ್ಟು ಈ ಇದು ಮೇನಕಾದಲ್ಲೋ ಏನೋ ಬಂತು. ಅವರು ಶೈಲಶ್ರೀ ಅವರು ಮಾತಾಡೋಕ್ಕೆ ಶುರು ಮಾಡಿದರೆ ಬಿಡುವು ಇಲ್ಲದೆ ಮಾತಾಡ್ಬಿಡ್ತಾರೆ, ಒಳ್ಳೆ ಚಿನಕುರಳಿ ಥರ ಮಾತಾಡ್ತಾರೆ ಅಂತೆಲ್ಲ. ನನಗೆ ಬಹಳ ಖುಷಿ ಏನಪ್ಪ ಅಂದರೆ, ನನಗೆ ನಾನು ಎಲ್ಲ ಲ್ಯಾಂಗ್ವೇಜಸ್ಸು ಮಾಡಿದೆ. ಅಫ್ಕೋರ್ಸ್ ತಮಿಳಲ್ಲಿ ಮಾಡಿದೆ ಜಾಸ್ತಿ, ತೆಲುಗು ಸ್ವಲ್ಪನೇ ಮಾಡಿದೆ, ಮಲಯಾಳಂ ಸ್ವಲ್ಪನೇ ಮಾಡಿದೆ, ಹಿಂದಿನೂ ಸ್ವಲ್ಪನೇ ಮಾಡಿದೆ, ಕನ್ನಡದಲ್ಲಿ ಆಮೇಲೆ ಬಂದೆ.
ಹಿಂದಿ.
ಬಟ್ ಕನ್ನಡದಲ್ಲಿ ಜಾಸ್ತಿ ಮಾಡಿದೆ, it overtook even Tamil picture. ನನಗೆ ಹೆಚ್ಚಾಗಿ ಕಲಾಭಿಮಾನಿಗಳು ಇಲ್ಲೇ, ನಾನಿಲ್ಲಿ ಓದಿದ್ದೂ ಇಲ್ಲೇ, ಇದೇ ಕ ಗೌರ್ಮೆಂಟ್ ಗರ್ಲ್ಸ್ ಹೈಸ್ಕೂಲಲ್ಲಿ ಓದಿದ್ವಿ.
ಹ್ಞೂ ಮಲ್ಲೇಶ್ವರಂ.
ನಾನು ನಮ್ಮಕ್ಕ ಮಲ್ಲೇಶ್ವರಮಲ್ಲಿ, ಅಲ್ಲಿಂದ Maharani's college.
Hmm.
So we are domicile Bangaloreans by that time. And then when Appa got retired, they also decided to either Jodhpur or Bangalore ಅಂದಾಗ ಅಮ್ಮ ಹೇಳಿಲ್ಲ, ಬ್ಯಾಂಗ್ಳೂರ್ is better ಅಂತ. So we all settled here only.
ನೀವು ಚಿನಕುರಳಿ ಥರ ಪಟಪಟ ಅಂತ ಮಾತಾಡ್ತಿದ್ರಿ ಅಂತ ಹೇಳಿದ್ರಿ, ನಮಗೆಲ್ಲ ಖುಷಿ ಆಯಿತು.
ಹ್ಞೂ ಹ್ಞೂ
ಸುದರ್ಶನ್ ಅವ್ರ ಕತೆ ಏನು, ಹೆಂಗೆ ಅದನ್ನ
ಅವರು ಅದಕ್ಕೆ ತಾನೇ ಅವ್ರು ಬಿದ್ದರು.
ನಿಮ್ಮ ಮಾತಿಗೆ? ಓಕೆ, ಏ ಮಾತು ನಿಲ್ಸಮ್ಮಂತ ಯಾವತ್ತು ಹೇಳೋದೇ ಇಲ್ಲ ಅವರು.
ಹ್ಞೂ <laughs>
ಕೆಲವು ಕಡೆ ಏ ನಿಮ್ದು ಜಾಸ್ತಿ ಮಾತಾಗ್ತದಪ್ಪ ಹೆಣ್ಮಕ್ಳದು, ಸುಮ್ಮನೆ ರಮ್ಮ ಅಂದ್ಬಿಟ್ಟು ಗಂಡಸು ಹೇಳ್ತಾರೆ.
ಹಾಂ ಯಾವತ್ತೂ ಅವ್ರು ಹೇಳಿದ್ದಲ್ಲ.
ನಿಮ್ಮ ವಿಚಾರದಲ್ಲಿ ನೀವು ಮಾತಾಡೋದಷ್ಟು ಅವ್ರಿಗೆ ಖುಷಿ ಆಗ್ತಾ ಇತ್ತು.
ಇಲ್ಲ ಇಲ್ಲ ಇಲ್ಲ. ಹಾಂ, ಅವ್ರು ಹಾಗೆ ನಾನು ನಾನು ಮಾತಾಡೋಕೆ ಬಿಟ್ಟು ಅವರು he'll be appreciating it.
ನೀವು ಅವ್ರನ್ನ ಒಪ್ಕೊಂಡಿದ್ದ ಮೊದಲು ಲವ್ ಮಾಡಿದ್ದು ಅಥವಾ ಅವ್ರು ಮಾಡಿದ್ರ?
<laughs> ಇದನ್ನು ಬೇಕಾದಷ್ಟು ಕಡೆ ಹೇಳಿದ್ದೀನಿ.
ಹ್ಮ್
ಆ್ಯಕ್ಚುಲಿ ನಾನು ಅವ್ರನ್ನ ಲವ್ ಮಾಡಿದ್ದು ಹೇಗಪ್ಪ ಅಂದರೆ, ಅವರು ನನ್ನನ್ನು ಫಸ್ಟ್ ಲವ್ ಮಾಡಲಿಲ್ಲ, but I only first without my knowledge I loved him.
hmm ಹ್ಮ್
ಅದು ಹೇಗೆ ಅಂದರೆ, ಅವರ ಒಂದು ಆ್ಯಕ್ಟಿಂಗ್ ಇದು ನೋಡಿ ನಾನು ಲವ್ ಮಾಡಿದೆ.
ಹ್ಮ್ ಯಾವ ಸಿನಿಮಾ ಆ್ಯಕ್ಟಿಂಗ್ ನೋಡಿದ್ರಿ? ಫಸ್ಟ್ ಒಂದು ಸಿನಿಮಾ ನೋಡಿದ್ರ ಅಥವಾ?
ಸೊ ಇವಾಗ ನಾವು ಫಸ್ಟ್ ಪಿಕ್ಚರ್ ನಾವು ನಾವು ಮಾಡಿದ್ದು ಸ್ವರ್ಣಭೂಮಿ.
ಹಾಂ ಹಾಂ ಹ್ಮ್
ಸ್ವರ್ಣಭೂಮಿಯಲ್ಲಿ ನಾನು ಮೇಕಪ್ ಹಾಕ್ಕೊಂಡು ಬಂದು ಮಧ್ಯಾಹ್ನದ ಮೇಲೆ ನನ್ನ ಶೂಟಿಂಗು. ಮೇಕಪ್ ಹಾಕ್ಕೊಂಡು ಬಂದಮೇಲೆ ನಮಗೆ ಮೊದಲಿಂದಾನೇ ಇದು ಹ್ಯಾಬಿಟ್, ಅಂದರೆ ಶಿವಾಜಿ ಗಣೇಶನವ್ರನ್ನ ನೋಡಿ ನಾವೆಲ್ಲ ಕಲ್ತಿದ್ದು.
ಹಾಂ
ಮೇಕಪ್ ಮಾಡ್ಕೊಂಡು ಕಲ್ತ ತಕ್ಷಣ ಹೋಗಿ ಡೈರೆಕ್ಟ್ರಿಗೆ ತೋರಿಸಿ ಕರೆಕ್ಟಾಗಿದೆಯಾ ಅಂತ ಕೇಳ್ಕೊಂಡು ಬರಬೇಕು ಅಂತ.
ಹಾಂ ಹ್ಮ್
ಸೊ ಆ ರೀತಿ ನಾನು ಈ ಸಲನೂ ಇವ್ರಿಗೆ ಇದಕ್ಕೆ ಏನು
ಸ್ವರ್ಣಭೂಮಿನಲ್ಲಿ
ಸ್ವರ್ಣಭೂಮಿ ಶೂಟಿಂಗ್ ನಡೀತಾ ಇತ್ತು, ಇವರು ಶೂಟ್ ಮಾಡ್ತಾಯಿದ್ರು ಅವಾಗ.
ಹ್ಮ್ ಅವ್ರ ಸೀನ್ ನಡೀತಾ ಇತ್ತು.
ಹಾಂ, ಪಂಡ್ರ ಪಂಡ್ರಬಾಯಮ್ಮ ಒಳಗಡೆ ಕೂತಿದ್ದಾರೆ, ಅಲ್ಲಿ ಒಂದು ಬಾಗಿಲು ಹಾಕಿದೆ, ಒಂದು ಗುಡಿಸ್ಲುದು, ಅದು ಹಿಂಭಾಗ ಒಂದು ಹಿಂಭಾಗದಲ್ಲಿ ಕ್ಯಾಮ್ರಾ ಇದೆ ಕವರ್ ಮಾಡೋದಕ್ಕೆ.
ಹ್ಮ್ ಹ್ಮ್ ಹ್ಮ್
ಸರಿ, ನಾನು ಔಟ್ಸೈಡಿಂದ ಬಂದಿದ್ದು, ನಾನು ಬಂದು ಬಂದು ಒಳಗಡೆ ಬಂದ ಕೂಡಲೇ
ಹ್ಮ್
ಫ್ಯಾನ್ಸ್ ಆಫ್ ಲೈಟ್ಸ್ ಆನ್ ಅಂದ ಕೂಡಲೇ I knew O shooting ಶುರು ಆಗುತ್ತೆ ಅಂತ ಅಲ್ಲೇ ನಿಂತ್ಬಿಟ್ಟೆ.
hmm ಹ್ಮ್
ಇವಾಗ ನಾನು ಏನು ನಡೀತಾ ಇದೆ ಅಂತ ಹಿಂಗೆ ನೋಡ್ತಾ ಇದ್ದೆ. ಅಲ್ಲಿ ಪಂಡ್ರಿಬಾಯಮ್ಮ ಆ ಕಡೆ ತಿರ್ಕೊಂಡು ಏನೋ ಕೆಲವು ಏನು ಮಾಡ್ತಾಯಿದ್ದಾರೆ. ಇದಕ್ಕಿದ್ದಂಗೆ ಬಾಗಿಲು ಆ್ಯಕ್ಷನ್ ಅಂದ ಕೂಡಲೇ ಬಾಗಿಲು ತೆಗೀತು.
ಹ್ಮ್
ತೆಗೆದ್ಬಿಟ್ಟು ಒಂದು ಅಜಾನುಬಾಹು ಆರ್ಟಿಸ್ಟ್,
ಹ್ಮ್ ಹ್ಮ್
ಏನು ಕ್ರೂರವಾದ ಮೇಕಪ್, ದಪ್ಪಗೆ ಇದು ಇಷ್ಟು ದೊಡ್ಡ ಮಚ್ಚೆ ಬೇರೆ, ಆಮೇಲೆ ಕ್ರೂರವಾಗಿ ಮೇಕಪ್ ಮಾತ್ರ ಕ್ರೂರವಾಗಿದೆ.
ಹ್ಮ್ ಹ್ಮ್ ಹ್ಮ್
ಆದರೆ ಅಯ್ಯಪ್ಪ ಒಳಗಡೆ ಬಂದ ಕೂಡಲೇ ಪಂಡ್ರಿಬಾಯಮ್ಮ ನೋಡ್ಬಿಟ್ಟು ಅಮ್ಮ ಅಮ್ಮ ಅಂದ ಕೂಡಲೇ ಗಳಗಳ ಗಳಗಳ ಅಂತ ಕಣ್ಣೀರು.
ಹ್ಮ್.
ನನಗೆ ಮೈ ಗಾಡ್, ಇಷ್ಟು ಕ್ರೂರವಾದ ಮೇಕಪ್ ಆಲ್ವೇಸ್ ಹೆಲ್ಪ್ಸ್ ಅಸ್ ಅಲ್ವಾ?
ಹೌದು madam.
But the makeup is completely different. It's a very ಕ್ರೂರವಾದ ಒಂದು ಮೇಕಪ್.
ಹ್ಮ್.
ಅಂದರೆ is a dacoit in that at that time, dacoit makeup ಅದು.
oh! Okay. ಹ್ಮ್.
ಆ ಮೇಕಪ್ಪಲ್ಲಿ ಇದ್ಕೊಂಡು ಇಷ್ಟು ಅದೇ ಏನೋ ಒಂದು ಗ್ಲಿಸರಿನ್ ಗಿಸರಿನ್ ಏನೂ ಹಾಕಿಲ್ಲ.
ಹ್ಮ್.
ಬಂದ ಕೂಡಲೇ ಅಮ್ಮ ನೋಡಿದ್ರೆ ಆ ಅಮ್ಮ ಅಂತ ಹೇಳಬೇಕಾದ್ರೆ ಎಷ್ಟು ಎಮೋಷನ್, ಎಷ್ಟು ಚೆನ್ನಾಗಿ ಮಾಡಿಬಿಟ್ರಪ್ಪ.
ಆ ಎಮೋಷನ್.
Is a wonderful actor ಅಂತ. That is the first impression I got about Sudarshan. No.
ನೀವು ಅವ್ರನ್ನ ಒಪ್ಕೊಂಡಿದ್ದಾಗೆ ಅವರು ಕೂಡ ನಿಮ್ಮನ್ನು ಯಾವುದೋ ಒಂದು ಸಂದರ್ಭದಲ್ಲಿ, ಯಾವುದೋ ಒಂದು ವಿಚಾರದಲ್ಲಿ ನಿಮ್ಮನ್ನು ಲವ್ ಮಾಡಿರ್ತಾರೆ.
ಹ್ಞೂ ಹಾಂ ಹಾಂ
ನೀವೇನು ಲವ್ ಮಾಡಿ ಅವ್ರನ್ನೇನು ಕಾಡ್ಸಿರಲ್ಲ, ಲವ್ ಮಾಡ್ರಿ ಲವ್ ಮಾಡ್ರಿ ಅಂತ.
ಅದೇ ನೋಡ ನೋಡಲ್ಲ ಅದು. ಅದಾದ ಮೇಲೆ ನಾವು ಇದು then ನನ್ನ ಸೀನ್ ಬಂತು.
ಹಾಂ. ಹ್ಮ್.
ನನ್ನ ಸೀನ್ ಬಂದಾಗ ಅದು ಮಧ್ಯೆ ಮಧ್ಯೆ ಗೊತ್ತಲ್ಲ ಹೇಗೆ ಒಂದು ಕಂಟಿನ್ಯೂಸ್ ಆಗಿ ಏನು ತಗೊಳ್ಳಲ್ಲ, ಲಾಂಗ್ ಶಾರ್ಟ್ಸ್ ಫಸ್ಟ್ ಮುಗಿಸ್ಬಿಡ್ತಾರಲ್ಲ.
ಕಟ್ ಶಾರ್ಟ್ಸ್ ಇರುತ್ತೆ. ಹ್ಮ್. ಹ್ಮ್.
ಸೊ ಬಿಫೋರ್ ಲಂಚ್ ಹೋಗೋಕ್ಕೆ ಮುಂಚೆ ಈ ಲಾಂಗ್ ಶಾರ್ಟ್ ಮುಗಿದ್ಬಿಟ್ರೆ ಅಲ್ಲಿಂದ ಬರೋ ಹೊತ್ತಿಗೆ we can go for close-ups ಅನ್ನೋ ಥರ.
ಹ್ಮ್. ಹ್ಮ್. ಹ್ಮ್.
ಲಾಂಗ್ ಶಾರ್ಟಲ್ಲಿ ನಾವು ಅಮ್ಮ ಇದರಿಂದ ನಾನು ಇವ್ರ ಜೊತೆ ಬಂದ್ಬಿಟ್ಟಿರ್ತೀನಿ. ನಾನು I am the dacoit's daughter.
ಹ್ಮ್.
ಇವರು ನಮ್ಮ ಡೆಕಾಯ್ಟಿಯಲ್ಲಿ ಬಂದು ಸೇರಿರ್ತಾರೆ. ಇವರು ಹೊರಟಾಗ ನನಗೂ ಅವ್ರಿಗೂ ಮದುವೆ ಮಾಡಿಬಿಟ್ಟಿರ್ತಾರೆ ಅಲ್ಲಿ ನಮ್ಮಪ್ಪ.
ಹ್ಮ್.
ಸೊ ನಾನು ಇವರು ಹೋದಾಗ ನಾನು ಬರ್ತೀನಿ ಅಂತ ಫಾಲೋ ಮಾಡ್ತಿರ್ತೀನಿ.
ಫಾಲೋ ಮಾಡ್ತಾ ಇರ್ತೀರಿ. ಹ್ಮ್.
ನಾನು ಬರ್ತೀನಿ, ಬೇಡ ಅಂತ ಹೇಳಿದ್ರು ನಾನು ಫಾಲೋ ಮಾಡ್ತೀನಿ.
ಹ್ಮ್.
ಅಲ್ಲಿ ಬಂದ್ಬಿಟ್ಟು ಅವ್ರ ಹತ್ರ ಮಾತಾಡ್ಬಿಟ್ಟು ಅಮ್ಮನ ಹತ್ರ ಮಾತಾಡೋಕ್ಕೆ ಹೋಗ್ತಾರೆ. ಅಲ್ಲಿ ರಾಜೇಶ್ ಬಂದ್ಬಿಡ್ತಾರೆ, ಎಲ್ಡರ್ ಬ್ರದರ್. ಅವರು ಹೀಸ್ ಅ ಇದು ಪೊಲೀಸ್ ಆಫೀಸರ್. ಅವ್ರು ಹೇಳ್ತಾರೆ, ನೋಡು ನೀನು ತಪ್ಪು ಮಾಡಲಿಲ್ಲ, ನೀನು ಸರೆಂಡರ್ ಮಾಡಿಬಿಡು, ನಾನು ಮಾ ನೀನು ಇದು ಡಿ ಇದು ರಿಲೀಸ್ ಆಗ್ತೀಯ ನೀನು, ನೀನು ಈ ಥರ ಇದ್ದರೆ ಖಂಡಿತವಾಗಿ ನೀನು ಡೆಕಾಯ್ಟ್ ಅಂತ ನಿನಗೆ ಹೇಳಿಬಿಡ್ತಾರೆ.
ಹ್ಮ್. ಹ್ಮ್.
ಪಂಡ್ರಿಬಾಯಿ ಅಮ್ಮ ಬೇಡ ಬೇಡ, ನೀನು ಇರಬೇಡ, ನೀನು ಇವ್ನ ಮಾತು ಕೇಳಬೇಡ, ನೀನು ಹೊಟ್ಟೋಗು ಹೊಟ್ಟೋಗು ಅಂತಾರೆ, ತಪ್ಪಿಸ್ಕೋ ತಪ್ಪಿಸ್ಕೋ ಅಂತ.
ಓ. ಹ್ಮ್. ಹ್ಮ್.
Because you committed crime.